ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಇವತ್ತು ನಾನು ನುಗ್ಗೆಕಾಯಿ ಮತ್ತು ನುಗ್ಗೆ ಸೊಪ್ಪು ಮತ್ತು ತೊಗರಿಕಾಳು ಹಾಕಿ upsaaru ಮಾಡ್ತಿದ್ದೀನಿ. ನಿಮಗೂ ಕೂಡ ಹೇಳ್ಕೊಡ್ತೀನಿ ನೋಡಿ. ಒಂದು ಕುಕ್ಕರ್ಗೆ ತೊಗರಿಕಾಳು ಮತ್ತು ತಡ್ನಿಕಾಳು ಮತ್ತು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಟೊಮೊಟೊ ಹಾಕಿ ನಾವು ಒಂದೆರಡು ವಿಜಲ್, 2 ವಿಷಲ್ ಹೊಡ್ಸ್ಕೋಬೇಕಾಗುತ್ತೆ. 2 ವಿಷಲ್ ಬಂದಾಯ್ತಲೆ ಸೊಪ್ಪು, ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿನ ಬೇರೆ ತೆಗೆದಿಟ್ಬಿಟ್ಟು ಇತ್ತು ಕುಕ್ಕರ್ಗೆ ಬೇಯ್ದಿರೋ ಕಾಳಿಗೆ ನುಗ್ಗೆ ಸೊಪ್ಪು ಹಾಕಿ ಸ್ವಲ್ಪ ಬೇಯಿಸ್ಕೋಬೇಕಾಗುತ್ತೆ. ಮತ್ತು ಖಾರಕ್ಕೆ ರೆಡಿ ಮಾಡ್ಕೋಬೇಕು. ಖಾರಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು ಹಾಕಿ ನಾವು ಉಪ್ಪು ಸ್ವಲ್ಪ ಹಾಕ್ಕೊಂಡು ನಾವು ಖಾರ ಆಡಿಸ್ಕೋಬೇಕಾಗುತ್ತೆ, ಖಾರ ರುಬ್ಕೋಬೇಕಾಗುತ್ತೆ. ಮತ್ತು ರುಬ್ಬಿದ ಖಾರನ ಬೇರೆ ಒಂದು ಬೌಲ್ಗೆ ಹಾಕ್ಕೊಂಡು ಅದರೊಳಗೆ ಟೊಮೊಟೊ ಬೇಯಿಸ್ಕೊಂಡಿರ್ತೇವೆ. ಟೊಮೊಟೊ ಮತ್ತು ಸ್ವಲ್ಪ ಕಾಳನ್ನು ಕೂಡ ನಾವು ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು ಮತ್ತು ಟೊಮೊಟೊ ಮತ್ತು ಕಾಳನ್ನ ಸಪ್ರೇಟ್ ಆಡಿಸ್ಕೋಬೇಕಾಗುತ್ತೆ. ಸಪ್ರೇಟ್ ಆಡಿಸ್ಕೊಂಡು ಅದಕ್ಕೆ ನಾವು ಖಾರ ಹುಯ್ಬೇಕು. ಅಂದರೆ ಟೊಮೊಟೊ ಮತ್ತು ಕಾಳು ಆಡಿಸ್ಕೊಂಡಿರ್ತೀವಲ್ಲ, ನೋಡಿ ಆಡಿಸ್ಕೋತಾ ಇದ್ದೀನಿ. ಆ ರಸನ, ರುಬ್ಬಿರೋ ಖಾರನ ನಾವು ಸೊಪ್ಪು ಮತ್ತು ಕಾಳು ಬೇಯಿಸ್ಕೋತಾ ಇರ್ತೀವಲ್ಲ, ಆ ಒಂದು ಅದಕ್ಕೆ ಹಾಕಿ ನಾವು ನಮಗೆಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ಕನ್ಸಿಸ್ಟೆನ್ಸಿನ ತಗೊಂಡು ನಾವು ಬೇಯಿಸ್ಕೋಬೇಕಾಗುತ್ತೆ. ಸಾಂಬಾರಂತೂ ಸಖತ್ತಾಗಿರುತ್ತೆ ನೋಡಿ ಫ್ರೆಂಡ್ಸ್. ನುಗ್ಗೆಕಾಯಿ ಅದರಲ್ಲೂ ಈ ಕಾಲದಲ್ಲಿ ಚಳಿಗಾಲ ಆಗಿರೋದಕ್ಕೂ ಅದಕ್ಕೂ ನುಗ್ಗೆ ಸೊಪ್ಪು ಮತ್ತು ಹಸಿಕಾಳು ಸಾಂಬಾರು, ಹಸಿ ಖಾರ ಆಗಿರ್ಬೋದು, ತುಂಬಾ ಸಖತ್ತಾಗಿರೋ ಟೇಸ್ಟ್ ಕೊಡುತ್ತೆ. ಇದು ಖಾರಕ್ಕೆ ಆಗಿರೋದ್ರಿಂದ ನಾನ್ ವೆಜ್ ತಿನ್ನಲ್ಲ ಅಲ್ವಾ, ಸೊ ಹಾಗಾಗಿ ಹಸಿ ಕಾಳಿನ ಸಾಂಬಾರು ಸಖತ್ತು ಟೇಸ್ಟ್ ಕೊಡುತ್ತೆ. ಯಾವ ಚಿಕನ್ ಸಾರು ಬೇಡ, ಏನು ಬೇಡ ಅಂತ ಅನಿಸುತ್ತೆ. ಸಾಂಬಾರಿಗೆ ಬೇಯ್ತಿದೆ. ಬೆಂದಿದ್ದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಅದು ಸ್ವಲ್ಪ ಕಾಳನ್ನು ಮತ್ತು ಸಾಂಬಾರನ್ನು ಬೇರೆ ಮಾಡಿಕೊಂಡು ಕಾಳು ಒಗ್ಗರಣೆ ಮಾಡ್ತಾಯಿದ್ದೀನಿ. ಕಾಳು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಸಾಸಿವೆ ಮತ್ತು ಇದು ಒಣಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಜಜ್ಕೋಬೇಕಾಗುತ್ತೆ. ಒಂದೆರಡು ಬೆಳ್ಳುಳ್ಳಿ ಜಜ್ಕೊಂಡು ಸೊಪ್ಪು ಹಾಕಿ ನಾವು ಸೊಪ್ಪು ಹಾಕಿ ಹುರ್ಕೋಬೇಕು. ಕೊನೆಗೆ ನಾವು ಲಾಸ್ಟಲ್ಲಿ ಕಾಯಿ ತುರಿ ಉದುರಿಸ್ಬಿಟ್ಟು ಉದುರಿಸಿದ್ರೆ ಕಾಳು ಒಗ್ಗರಣೆ ಆಗುತ್ತೆ. ಸೊಪ್ಪು ಮತ್ತು ಮುದ್ದೆಗೂ upsaaru, ಕಾಳು ಒಗ್ಗರಣೆಗೂ ಅದಕ್ಕೂ ಒಂದು ಮುದ್ದೆ ತಿನ್ನೋರು ಎರಡೆರಡು ಮುದ್ದೆ ಚೆನ್ನಾಗಿ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಮತ್ತೇನು ಅಂತಂದರೆ ಇದ್ರ ಮುಂದೆ ಯಾವ ನಾನ್ ವೆಜ್ಜು ಬೇಡ, ಏನು ಬೇಡ ಅಂತಲೇ ಅನಿಸುತ್ತೆ ಕೆಲವೊಂದು ಸಾರಿ. ಅಷ್ಟು ತುಂಬ ಚೆನ್ನಾಗಿರುತ್ತೆ upsaaru ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಸ್ಪೂನ್ ತುಪ್ಪನೋ ಇಲ್ಲ ಬೆಣ್ಣೆನೋ ಹಾಕೊಂಡು ತಿಂತಿದ್ರಂತೂ ಆಹಾ ಸ್ವರ್ಗ.
ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮಾಡಿ ನೋಡಿ. ನೀವು ಆಲ್ಮೋಸ್ಟ್ ಎಲ್ಲ ಮಾಡಿರ್ತಾರೆ ಗೊತ್ತು, ಬಟ್ ನಾನು ಮಾಡುವಂಥ ಶೈಲಿಲಿ ನೀವು ಮಾಡಿ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಈ ಚಳಿಗಾಲಕ್ಕೂ ಸಖತ್ತಾಗಿರುತ್ತೆ ಟೇಸ್ಟು ಕೂಡ. ತುಂಬ ಚೆನ್ನಾಗಿದೆ. ಹುರಿತಾ ಇದ್ದೀನಿ ಇನ್ನೂ ನೋಡಿ. ಅದು ಸ್ವಲ್ಪ ಕಾಯಿ ಹಾಕಿರ್ತೀವಲ್ಲ, ಅದೊಂದು ಸ್ವಲ್ಪ ಇದಾಗಬೇಕು, ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೊಂಡ್ರೆ ಕಾಳು ಚೆನ್ನಾಗಿರುತ್ತೆ. ಅಟ್ಲ ಅಕಸ್ಮಾತ್ ಮಿಕ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಈಗ ಮುದ್ದೆ ಮಾಡಿ ಕಾಳು ಒಗ್ಗರಣೆ ಮಾಡಿದ್ದೆಲ್ಲನೂ ಹಾಕಿ ಕೊಡ್ತಿದ್ದೀನಿ.
ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ದಿನನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಏನು ನಿಮಗೆ ಒಂದು colour therapy tipsನ ನಾನು ಹೇಳ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂತಂದರೆ ಸುಸ್ತು. ಈಗ ಆಲ್ಮೋಸ್ಟು ಏನೇ ಕೆಲಸ ಮಾಡಿ, ಈಗ ಚಿಕ್ಕ ಮಕ್ಕಳು ತವಿಂದನೂ ಕೂಡ ವಯಸ್ಸಾದವ್ರ ಗಂಟನೂ ಕೂಡ ಸುಸ್ತು ಅನ್ನುವಂಥದ್ದು ಮೇಯ್ನ್ ಪ್ರಾಬ್ಲಮ್ ಆಗಿರುತ್ತೆ. ಏನಾದ್ರು ಒಂದು ಕೆಲಸ ಮಾಡಿದ್ರೆ ಸಾಕು, ದೇಹದಲ್ಲಿ ನಿಶಕ್ತಿ ಆಗ್ಬಿಡುತ್ತೆ. ಯಾಕಂತ ಅಂದರೆ ಇವತ್ತಿನ ಊಟದಲ್ಲಾಗಿರಬಹುದು ಅಥವಾ ನಾವು ತಗೋತಿರೋ ಗಾಳಿ ನೀರು ಆಗಿರ್ಬೋದು, ಎಲ್ಲ ಕೆಮಿಕಲ್ ಇದರಿಂದನೇ ಬರೋದ್ರಿಂದ ನಮಗೆ ಇವತ್ತು ಯಾವುದು ಕೂಡ ಅಷ್ಟು ಚೆನ್ನಾಗಿ ಯಾವುದು ಕೂಡ ಸಿಗ್ತಿಲ್ದಿರೋದ್ರಿಂದ ನಮಗೇನೇ ಸ್ವಲ್ಪ ನಾವು ಎಷ್ಟೇ ಊಟ ಮಾಡಿರ್ಬೋದು ಅಥವಾ ಏನೇ ನಾವು ನಮ್ಮ ದಿನನಿತ್ಯ ಸೇವಿಸುವಂಥ ಆಹಾರದಲ್ಲಾಗಿರ್ಬೋದು ಅಥವಾ ಬೇರೆ ಹೊರಗಡೆ ತಿಂಡಿ ಆಗಿರಬಹುದು, ಯಾವುದೇ ಥರದಲ್ಲಾಗಿರ್ಬೋದು ತಗೊಂಡ್ರೂ ಕೂಡ ನಮಗೆ ಏನು ಅಂತ ಅಂದರೆ ನಮ್ಮ ದಿನನಿತ್ಯ ಮಾಡುವ ಒಂದು ಕೆಲಸ ಅಥವಾ ಎಲ್ಲರೂ ಹೋಗಿದ್ದು ಬಂದರೆ ಸಾಕು, ಫುಲ್ ಬಾಡಿ ಸುಸ್ತಾಗ್ತಾ ಇರುತ್ತೆ ಅಲ್ವಾ.
4 ನಿಮಿಷ ಇದೆ.
ಸೊ ನಿಮಗೆ ಥಟ್ ಅಂತ ನಿಮಗೆ ಎನರ್ಜಿ ಬರಬೇಕು. ನಿಮಗೆ ಇಷ್ಟೇ ನೀವು ಎನರ್ಜಿ ಬಂದು ಅದನ್ನು ಮಾಡ್ಕೊಂಡಿದ್ದ ತಕ್ಷಣ, ಕಲರ್ಸ್ನ ಹಾಕ್ಕೊಂಡಿದ್ದ ತಕ್ಷಣ ನೀವು ಹೇಗೆ ಕೆಲಸ ಮಾಡ್ತೀರಾ ಅಂದರೆ ಹೆಂಗೆ ಕೆಲಸ ಮಾಡ್ತೀರಾ ಅಂತಲೇ ಗೊತ್ತಾಗಲ್ಲ. ನೀವು ಆಮೇಲೆ ಕುತ್ಕೊಂಡು ಯೋಚನೆ ಮಾಡ್ತೀರಿ, ನಂಗೆ ಸುಸ್ತಾಗ್ತಿತ್ತು ಅಲ್ವಾ, ಸುಸ್ತಾಗಿ ಆಗ್ತಿತ್ತು ಅಲ್ವಾ, ಸುಸ್ತೇ ಆಗ್ತಿಲ್ವಲ್ಲ ಅಂತ ಯೋಚನೆ ಮಾಡಿದ್ರಿ, ಹೆಂಗೆ ಇದಾಯಿತು, ಹೆಂಗೆ ಇದರಿಂದ ಪರಿಹಾರ ಸಿಕ್ತು ಅಂತ ಕೂಡ ನೀವು ಯೋಚನೆ ಮಾಡ್ತೀರಾ. ಆ colour therapy tipsನ ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿಲ್ಲ ಅಂದರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನನ್ನ ವೀಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ. ಮತ್ತು ಇದರಿಂದ ನಿಮಗೆ ಯಾರಾದರೂ ಯಾರಿಗಾದರೂ ಕೊಡಬೇಕು ಏನಪ್ಪ, ಯಾರಿಗಾದರೂ ಹೆಲ್ಪ್ ಆಗುತ್ತೆ ಈ ವಿಡಿಯೋಯಿಂದ ಅಂತ ಅಂದರೆ ಪ್ಲೀಸ್ ಅವ್ರಿಗೂ ಕೂಡ ಹೇಳಿ. ಓಕೆ ಫ್ರೆಂಡ್ಸ್, ನಾನು ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಿಮಗೆ colour therapy tipsನ ಹೇಳ್ಕೊಡ್ತೀನಿ. ಮತ್ತೇನು ಅಂತ ಅಂದರೆ, ಈಗ ಸುಸ್ತಿಗೆ ಈಗ ನಿಶಕ್ತಿ ಅನ್ನುವಂಥದ್ದು ಎಲ್ಲರಲ್ಲೂ ಕಂಡುಬರುವಂಥದ್ದಲ್ವ. ಸೊ ಆ ನಿಶಕ್ತಿಗೆ ಬೇರೆ ಏನೂ ಮಾಡುವಂಥದ್ದಿಲ್ಲ, just dark blue pen, only one ಪೆನ್ನಿಂದ, dark blue pen ಅಂದರೆ ಸ್ಕೆಚ್ ಪೆನ್ನಿಂದ ನಿಮ್ಮ ನಿಶಕ್ತಿ ಥಟ್ ಅಂತ ಹೆಂಗೆ ರಿಯಾಕ್ಟ್ ಆಗುತ್ತೆ ಅಂತ ನಿಮ್ಗೆ ಗೊತ್ತೇ ಆಗೋದಿಲ್ಲ. ಅಷ್ಟು ಚೆನ್ನಾಗಿ colour therapy ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಪ್ಲೀಸ್ ವರ್ಕ್ ನೋಡಿ, ಒಂದ್ಸರಿ ನೋಡೋದ್ರಲ್ಲಿ ತಪ್ಪೇನೂ ಇಲ್ಲ, ಒಂದ್ಸಲ ಟ್ರೈ ಮಾಡಿ, ಓಕೆನಾ? ನೋಡಿ, ನಂಬರ್ 2ನ ಹಾರ್ಟ್ ರಿಫ್ಲೆಕ್ಸ್ ಜಾಗಕ್ಕೆ ನಾವು ಬರ್ಕೊಳ್ಳೋದ್ರಿಂದ, ಈ ಥರ ಬರ್ಕೊಳ್ಳೋದ್ರಿಂದ ನಮ್ಮಲ್ಲಿರೋ ಬಾಡಿ ನಿಶಕ್ತಿ ಎಲ್ಲ ಹೋಗಿ, ನಮ್ಮ ನಿಶಕ್ತಿ ಹೇಗೆ ಹೋಗಿ ನಾವು ಕೆಲಸ ಮಾಡ್ದೋ ಅನ್ನುವಂಥದ್ದೇ ನಮಗೆ ಗೊತ್ತಾಗೋದಿಲ್ಲ. ಸೊ ಅಷ್ಟರ ಮಟ್ಟಿಗೆ ಇದೊಂದು ಪವರ್ಫುಲ್ ರೆಮಿಡಿ ಆಗಿರುತ್ತೆ, ಪವರ್ಫುಲ್ colour therapy tips ಆಗಿರುತ್ತೆ. ಪ್ಲೀಸ್ ಒಂದು ಸತಿ ಟ್ರೈ ಮಾಡಿ. ಇದು ಉಲ್ಟಾ ಕಾಣಿಸುತ್ತೆ, ನೀವು 2 ಅಂತ ಬರ್ಕೊಳ್ಳಿ, ಡಾರ್ಕ್ ಬ್ಲೂಲಿ 2 ಅಂತ ಬರ್ಕೋಬೇಕು, ಓಕೆನಾ ಫ್ರೆಂಡ್ಸ್? ಬರ್ಕೊಳ್ಳೋದ್ರಿಂದ ನಿಮ್ಮೆಲ್ಲ ಸುಸ್ತು ನಿವಾರಣೆ ಆಗುತ್ತೆ. ಓಕೆ ಫ್ರೆಂಡ್ಸ್, ಓಕೆ, ನಿಮಗೆ ಈ ಟಿಪ್ಸ್ನ ಟ್ರೈ ಮಾಡಿ, ಒಂದು ಸರಿ ಟ್ರೈ ಮಾಡಿ, ನೀವು ಕಮೆಂಟ್ ಮೂಲಕ ನನಗೆ ಆನ್ಸರ್ ಮಾಡಿ. ನಿಮ್ಮ ಕಮೆಂಟಿಂದ ನಂಗೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಓಕೆ ಫ್ರೆಂಡ್ಸ್, ಮತ್ತಷ್ಟು ಒಳ್ಳೊಳ್ಳೆ ಟಿಪ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಾಳೆ ಇನ್ನೊಂದು colour therapy ಟಿಪ್ಸ್ನೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ಬಾಯ್.